garudapurana ಅಧ್ಯಾಯ-11. ದಶಗಾತ್ರ ವಿಧಾನ. ಗರುಡ ಕೇಳಿದ, ಹೇ ಕೇಶವ, ನೀನು ದಶಗಾತ್ರದ ವಿಧಾನದ ವಿಷಯ ಕುರಿತಂತೆ ತಿಳಿಸಿದ್ದೀರಿ. ಇನ್ನು ಇದನ್ನು ಮಾಡುವುದರಿಂದ ಯಾವ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಪುತ್ರನ ಅಭಾವದಲ್ಲಿ ಇದನ್ನು ಯಾರು ಮಾಡಬೇಕು ಎಂಬುದನ್ನು ತಿಳಿಸಿರಿ. ಶ್ರೀ ವಿಷ್ಣು ಭಗವಂತ ಹೇಳಿದ, ಹೇ ವೈತನೇಯ, ಈಗ ನಾನು ದಶಗಾತ್ರ ವಿಧಿಯ ಕುರಿತಂತೆ ನಿನಗೆ ಹೇಳುವೆನು. ಅದನ್ನು ಮಾಡುವುದರಿಂದ ಸತ್ಪುತ್ರನು ಪಿತೃಋಣದಿಂದ ಮುಕ್ತನಾಗಿ ಹೋಗುವನು. ಪುತ್ರನು ಪಿತೃವಿನ ಮರಣವಾದಾಗ ಶೋಕವನ್ನು ಪರಿತ್ಯಜಿಸಿ ಧೈರ್ಯದಿಂದ ಸಾತ್ವಿಕ ಭಾವನೆಯಿಂದ ಸಮನ್ವಿತನಾಗಿ ಪಿತೃವಿಗೆ ಪಿಂಡದಾನ ಮುಂತಾದ ಕರ್ಮಗಳನ್ನು ಮಾಡಬೇಕು. ಆತನು ಅಶ್ರುಪಾತ ಅಥವಾ ರೋದನವನ್ನು ಮಾಡಬಾರದು. ಏಕೆಂದರೆ ಬಂಧುಗಳ ಮೂಲಕ ಮಾಡಲಾದ ಅಶ್ರುಪಾತ ಮತ್ತು ಶ್ಲೇಷ್ಮಪಾತವನ್ನು ವಿವಶವಾಗಿ ಪ್ರೇತ ಪಾನ ಮಾಡುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ನಿರರ್ಥಕ ಶೋಕ ಮಾಡಿ ರೋದಿಸಬಾರದು. ಒಂದು ವೇಳೆ ಮನುಷ್ಯ ಸಹಸ್ರಾರು ವರ್ಷ ರಾತ್ರಿ ಹಗಲು ಶೋಕದಲ್ಲಿ ಮುಳುಗಿದ್ದರೂ ಕೂಡ ಮೃತ ಜೀವಿ ಎಲ್ಲಿಯೂ ಕಂಡುಬರುವುದಿಲ್ಲ. ಯಾರ ಜನ್ಮವಾಗಿದೆಯೋ ಅವರ ಮೃತ್ಯು ನಿಶ್ಚಿತವಾಗಿದೆ, ಅವರ ಜನ್ಮ ಕೂಡ ನಿಶ್ಚಿತವಾಗಿದೆ. ಆದ್ದರಿಂದ ಬುದ್ಧಿವಂತನು ಈ ಅವಶ್ಯಂಭಾವಿ ಜನ್ಮ ಮೃತ್ಯುವಿನ ವಿಷಯದಲ್ಲಿ ಶೋಕಪಡಬಾರದು. ಮೃತ್ಯುವಶನಾದ ವ್ಯಕ್ತಿಯು ಪುನಃ ಇಲ್ಲಿಗೆ ಹಿಂದಿರುಗಿ ಬರುವಂಥ ಯಾವುದೇ ದೈವಿ ಅಥವಾ ಮಾನವೀಯ ಉಪಾಯವಿರದು. ಒಂದು ವೇಳೆ ಇಂತಹ ದೈವಿ ಅಥವಾ ಮಾನವೀಯ ಉಪಾಯ ಸಂಭವಿಸಿದ್ದೇ ಆಗಿದ್ದರೆ ನಳಮಹಾರಾಜ, ರಾಮ, ಯುಧಿಷ್ಠಿರಾದಿಗಳು ದುಃಖವನ್ನು ಪ್ರಾಪ್ತಿ ಹೊಂದುತ್ತಿರಲಿಲ್ಲ. ಈ ಜಗತ್ತಿನಲ್ಲಿ ಯಾರಾದರೂ ಯಾರೊಡನೆಯಾದರೂ ಸದಾ ಜೊತೆಗಿರುವುದು ಸಂಭವವಿರದು. ತನ್ನ ಶರೀರದೊಡನೆ ಕೂಡ ಜೀವಾತ್ಮನು ಸರ್ವಕಾಲಿಕ ಸಂಬಂಧ ಸಂಭವವಿಲ್ಲ ಎಂದಿರುವಾಗ ಅನ್ಯಜನರೊಡನೆ ಆತ್ಯಂತಿಕ ಸಂಬಂಧ ಇರುವುದನ್ನು ಊಹಿಸುವುದಾದರೂ ಹೇಗೆ ಸಾಧ್ಯ? ಯಾವ ಪ್ರಕಾರ ಯಾವುದೇ ದಾರಿಹೋಕ ನೆರಳಿನ ಆಶ್ರಯ ಪಡೆದು ವಿಶ್ರಾಂತಿಯನ್ನು ಹೊಂದಿ ಹೊರಟು ಹೋಗುತ್ತಾನೆ, ಅದೇ ಪ್ರಕಾರ ಪ್ರಪಂಚದಲ್ಲಿ ಜೀವಿಗಳ ಪರಸ್ಪರ ಮಿಲನವಾಗುತ್ತದೆ. ಪುನಃ ಪ್ರಾರಬ್ಧ ಕರ್ಮಗಳನ್ನು ಭೋಗಿಸಿ ತನ್ನ ಮಾರ್ಗ ಹಿಡಿದು ಹೊರಟು ಹೋಗುತ್ತಾನೆ. ಪ್ರಾತಃ ಕಾಲದಲ್ಲಿ ಯಾವ ಆಹಾರ ಪದಾರ್ಥಗಳು ಸಿದ್ಧಪಡಿಸಲಾಗುತ್ತದೆಯೋ ಅದು ಸಾಯಂಕಾಲ ನಷ್ಟವಾಗಿ ಹೋಗುತ್ತದೆ. ಇಂತಹ ನಷ್ಟವಾಗುವ ಅನ್ನದಿಂದ ಪುಷ್ಟವಾಗುವ ಶರೀರದ ನಿತ್ಯತೆ ಕಥೆ ಎಲ್ಲಿಂದ ಬಂತು? ಪಿತೃಮರಣದಿಂದ ಉಂಟಾಗುವ ದುಃಖಕ್ಕಾಗಿ ಈ ಮೇಲೆ ಹೇಳಿದ ವಿಚಾರ ಔಷಧ ಸ್ವರೂಪವಾಗಿದೆ. ಆದ್ದರಿಂದ ಇದರ ಕುರಿತು ಸಮಗ್ರ ಚಿಂತನೆ ಮಾಡಿ ಅಜ್ಞಾನದಿಂದಾಗುವ ಶೋಕವನ್ನು ಪರಿತ್ಯಜಿಸಿ ಪುತ್ರನು ತನ್ನ ಪಿತೃವಿನ ಕ್ರಿಯೆಗಳನ್ನು ಮಾಡಬೇಕು. ಪುತ್ರನ ಅಭಾವದಲ್ಲಿ ಪತ್ನಿಯು ಮತ್ತು ಪತ್ನಿಯ ಅಭಾವದಲ್ಲಿ ಸಹೋದರರ ಹಾಗೂ ಸಹೋದರರ ಅಭಾವದಲ್ಲಿ ಬ್ರಾಹ್ಮಣನ ಕ್ರಿಯೆಯನ್ನು ಆತನ ಶಿಷ್ಯನು ಅಥವಾ ಯಾರಾದರೂ ಸಗೋತ್ರದ ವ್ಯಕ್ತಿಯು ಮಾಡಬೇಕು. ಹೇ ವೈತನೇಯ, ವ್ಯಕ್ತಿಯು ಪುತ್ರಹೀನನಾಗಿದ್ದರೆ ಆತನ ಹಿರಿಯ ಅಥವಾ ಕಿರಿಯ ಸಹೋದರರು ಪುತ್ರ ದಶಗಾತ್ರಾದಿ ಕಾಂಡಗಳನ್ನು ಮಾಡಬೇಕು. ಒಂದು ವೇಳೆ ಪಿತೃವಿನಿಂದ ಜನಿಸುವ ಸಹೋದರರಲ್ಲಿ ಒಂದು ವೇಳೆ ಒಬ್ಬರಾದರೂ ಪುತ್ರವಂತರಾಗಿದ್ದರೆ ಅದೇ ಪುತ್ರನಿಂದ ಎಲ್ಲ ಸಹೋದರರು ಪುತ್ರವಂತರಾಗಿ ಹೋಗುತ್ತಾರೆ. ಹೀಗೆಂದು ಮನುಮಹಾರಾಜ ಹೇಳಿರುವನು. ಒಂದು ವೇಳೆ ಒಬ್ಬ ಪುರುಷನಿಗೆ ಅನೇಕ ಪತ್ನಿಯರಿದ್ದು ಅವರಲ್ಲಿ ಯಾರೊಬ್ಬರಾದರೂ ಪುತ್ರವತಿಯಾಗಿದ್ದರೆ ಆ ಒಬ್ಬ ಪುತ್ರನಿಂದಲೇ ಅವರೆಲ್ಲ ಪುತ್ರವತಿಯರಾಗಿ ಹೋಗುತ್ತಾರೆ. ಎಲ್ಲರೂ ಸಹೋದರರು ಪುತ್ರಹೀನರಾಗಿದ್ದರೆ ಅವರ ಮಿತ್ರ ಪಿಂಡದಾನ ಮಾಡಬೇಕು. ಅಥವಾ ಎಲ್ಲರ ಅಭಾವವಿದ್ದರೆ ಪುರೋಹಿತನೇ ಕ್ರಿಯೆಯನ್ನು ಮಾಡಬೇಕು. ಕ್ರಿಯೆಯ ಲೋಪ ಮಾಡಬಾರದು. ಒಂದು ವೇಳೆ ಯಾವುದೇ ಸ್ತ್ರೀ ಅಥವಾ ಪುರುಷ ತಮ್ಮ ಇಷ್ಟ ಮಿತ್ರನ ಔರ್ಧ್ವ ದೈಹಿಕ ಕ್ರಿಯೆಯನ್ನು ಮಾಡಿದರೆ ಅನಾಥ ಪ್ರೇತದ ಸಂಸ್ಕಾರ ಮಾಡುವುದರಿಂದ ಅವರಿಗೆ ಕೋಟಿ ಯಜ್ಞಫಲ ಪ್ರಾಪ್ತಿಯಾಗುತ್ತದೆ. ಹೇ ಗರುಡ, ಪಿತೃವಿನ ದಶಗಾತ್ರಾದಿ ಕರ್ಮವನ್ನು ಪುತ್ರನು ಮಾಡಬೇಕು. ಒಂದು ವೇಳೆ ಜ್ಯೇಷ್ಠಪುತ್ರನ ಮರಣ ಸಂಭವಿಸಿದರೆ ಅತಿ ಸ್ನೇಹವಿದ್ದರೂ ಕೂಡ ತಂದೆಯು ಆತನ ದಶಗಾತ್ರಾದಿ ಕ್ರಿಯೆಗಳನ್ನು ಮಾಡಬಾರದು. ಅನೇಕ ಪುತ್ರರಿದ್ದರೂ ಕೂಡ ದಶಗಾತ್ರ ಸಪಿಂಡದಾನ ಹಾಗೂ ಅನ್ಯ ಷೋಡ ಶ್ರಾದ್ದವನ್ನು ಒಬ್ಬನೇ ಪುತ್ರ ಮಾಡಬೇಕು. ಪಿತ್ರಾರ್ಜಿತ ಸಂಪತ್ತಿನ ಹಂಚಿಕೆಯಾದ ಹೋದ ನಂತರವೂ ಕೂಡ ದಶಗಾತ್ರ ಸಪಿಂಡ ಮತ್ತು ಷೋಡ ಶ್ರಾದ್ದವನ್ನು ಒಬ್ಬನೇ ಮಾಡಬೇಕು. ಆದರೆ ವಾರ್ಷಿಕ ಮುಂತಾದ ಶ್ರಾದ್ದಗಳನ್ನು ವಿಭಕ್ತ ಪುತ್ರರು ಬೇರೆ ಬೇರೆಯಾಗಿ ಮಾಡಬೇಕು. ಆದ್ದರಿಂದ ಜ್ಯೇಷ್ಠಪುತ್ರನು ಒಂದು ಸಮಯ ಭೋಜನ, ಭೂಮಿಯ ಮೇಲೆ ಶಯನ ಹಾಗೂ ಬ್ರಹ್ಮಚರ್ಯವನ್ನು ಪಾಲಿಸಿ ಪವಿತ್ರನಾಗಿ ಭಕ್ತಿಭಾವದಿಂದ ದಶಗಾತ್ರ ಮತ್ತು ಶ್ರಾದ್ದ ವಿಧಾನವನ್ನು ಮಾಡಬೇಕು. ಪೃಥ್ವಿಯನ್ನು 7 ಬಾರಿ ಪ್ರದಕ್ಷಿಣೆ ಮಾಡುವುದರಿಂದ ಯಾವ ಫಲ ಪ್ರಾಪ್ತಿಯಾಗುತ್ತದೆಯೋ ಅದೇ ಫಲ ತಂದೆ ತಾಯಿ ಕ್ರಿಯೆ ಮಾಡುವುದರಿಂದ ಪುತ್ರನು ಪ್ರಾಪ್ತಿ ಹೊಂದುತ್ತಾನೆ. ದಶಗಾತ್ರದಿಂದ ಹಿಡಿದು ವಾರ್ಷಿಕ ಶ್ರಾದ್ದ ಪರ್ಯಂತ ತಂದೆ ತಾಯಿ ಶ್ರಾದ್ದ ಕ್ರಿಯೆಯನ್ನು ಮಾಡುವ ಪುತ್ರ ಗಯಶ್ರಾದ್ದದ ಫಲವನ್ನು ಪ್ರಾಪ್ತಿ ಹೊಂದುತ್ತಾನೆ. ಬಾವಿ, ಕೆರೆ, ತೋಟ, ತೀರ್ಥಸ್ಥಳ ಅಥವಾ ದೇವಾಲಯದ ಪ್ರಾಂಗಣದಲ್ಲಿ ಹೋಗಿ ಮಧ್ಯಾಹ್ನಕಾಲ ಮಂತ್ರರಹಿತವಾಗಿ ಸ್ನಾನ ಮಾಡಬೇಕು. ಪವಿತ್ರರಾಗಿ ವೃಕ್ಷದ ಮೂಲಕ ದಕ್ಷಿಣಾಭಿಮುಖವಾಗಿ ವೇದಿಕೆಯನ್ನು ಸಿದ್ಧಪಡಿಸಿ ಅದನ್ನು ಗೋಮಯದಿಂದ ಸಾರಿಸಬೇಕು. ವೇದಿಕೆಯ ಮೇಲೆ ಎಲೆಯನ್ನು ಹಾಕಿ ಅದರ ಮೇಲೆ ದರ್ಭೆಯಿಂದ ನಿರ್ಮಿಸಿದ ಬ್ರಾಹ್ಮಣರನ್ನು ಸ್ಥಾಪಿಸಿ ಅರ್ಘ್ಯ ಪದ್ಯಾದಿಗಳಿಂದ ಏತನ ಪೂಜೆ ಮಾಡಬೇಕು ಮತ್ತು ಅತಸಿ ಪುಷ್ಪ ಸಕಾಶಂ ಪೀತವಾಸಾಚ್ಯುತಂ ಯೇ ನಮಸ್ಯಂತಿ ಗೋವಿಂದಂ ನ ತೇಷಾಂ ವಿದ್ಯತೆ ಭಯಂ ಇತ್ಯಾದಿ ಮಂತ್ರಗಳಿಂದ ಬ್ರಾಹ್ಮಣನಿಗೆ ನಮಸ್ಕರಿಸಬೇಕು. ಇದಾದ ನಂತರ ಆತನ ಎದುರಿಗೆ ಪಿಂಡವನ್ನು ಪ್ರದಾನಿಸಲು ಕುಶ ಆಸನವನ್ನಿರಿಸಿ ಅದರ ಮೇಲೆ ನಾಮ ಗೋತ್ರವನ್ನು ಉಚ್ಚಾರಣೆ ಮಾಡುತ್ತಾ ಅಥವಾ ಅನ್ನ ಅಥವಾ ಗೋಧಿ ಹಿಟ್ಟಿನ ಪಿಂಡವನ್ನು ಪ್ರದಾನಿಸಬೇಕು. ಸೋಗದೆ ಅಂದರೆ ಬಾಳದ ಪುಷ್ಪ, ಚಂದನ, ಭೃಂಗರಾಜದ ಪುಷ್ಪಗಳನ್ನು ಅರ್ಪಿಸಬೇಕು. ಧೂಪ, ದೀಪ, ನೈವೇದ್ಯ, ತಾಂಬೂಲ, ದಕ್ಷಿಣೆ ಸಮರ್ಪಿಸಬೇಕು. ತದಾದ ನಂತರ ಕಾಕಾನ್ನ, ಹಾಲು ಮತ್ತು ಜಲದಿಂದ ಪರಿಪೂರ್ಣ ಪಾತ್ರೆ ಹಾಗೂ ವರ್ಧಮಾನ ಜಲತರ್ಪಣ ಪ್ರದಾನಿಸುತ್ತಾ ಹೀಗೆ ಹೇಳಬೇಕು. ಇಂಥ ನಾಮ ಪ್ರೇತಕ್ಕಾಗಿ ನಾನು ಈ ಪಿಂಡಾದಿ ಸಾಮಗ್ರಿಗಳನ್ನು ಕೊಡುತ್ತಿರುವುದು ಪ್ರಾಪ್ತವಾಗಲಿ. ಅನ್ನ, ವಸ್ತ್ರ, ಜಲ, ದ್ರವ್ಯ ಅಥವಾ ಅನ್ಯ ಯಾವುದೇ ವಸ್ತುವನ್ನು ಪ್ರೇತ ಶಬ್ದದ ಉಚ್ಚಾರಣೆ ಮಾಡಿ ಮೃತಜೀವಿಗೆ ಪ್ರದಾನಿಸುವುದರಿಂದ ಆತನಿಗೆ ಅನಂತ ಫಲ ಪ್ರಾಪ್ತಿಯಾಗುತ್ತದೆ, ಅಕ್ಷಯ ತೃಪ್ತಿ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪ್ರಥಮ ದಿನದಿಂದ ಹಿಡಿದು ಸಪಿಂಡೀಕರಣ ಶ್ರಾದ್ದದವರೆಗೂ ಸ್ತ್ರೀ ಮತ್ತು ಪುರುಷ ಇಬ್ಬರೂ ಪ್ರೇತದ ಶಬ್ದದ ಉಚ್ಚಾರಣೆ ಮಾಡಬೇಕು. ಮೊದಲನೇ ದಿನ ವಿಧಿಪೂರ್ವಕವಾಗಿ ಯಾವ ಅನ್ನಪಿಂಡವನ್ನು ನೀಡಲಾಗುತ್ತದೆ ಅದೇ ಪ್ರಕಾರ ವಿಧಿಪೂರ್ವಕವಾಗಿ 9 ದಿನಗಳವರೆಗೆ ಅದೇ ಪ್ರಕಾರದ ಅನ್ನದಿಂದ ಪಿಂಡದಾನ ಮಾಡಬೇಕು. 9ನೇ ದಿನ ಎಲ್ಲ ಸಗೋತ್ರಿಯರು ಮೃತ ಜೀವಿಗೆ ಸ್ವರ್ಗ ಪ್ರಾಪ್ತಿಯಾಗುವ ಕಾಮನೆಯಿಂದ ತೈಲಭಂಗವನ್ನು ಮಾಡಬೇಕು ಮತ್ತು ಮನೆಯ ಹೊರಗೆ ಸ್ನಾನ ಮಾಡಿ ಗರಿಕೆ ಹಾಗೂ ಲಾಂಚ ಅಂದರೆ ಭತ್ತದ ದರಳು ತೆಗೆದುಕೊಂಡು ಸ್ತ್ರೀಯರನ್ನು ಮುಂದೆ ಮಾಡಿಕೊಂಡು ಮೃತಜೀವಿಯ ಮನೆಗೆ ಹೋಗಿ ಹೀಗೆ ಕೇಳಬೇಕು. ಗರಿಕೆ ದರ್ಬೆಯಂತೆ ನಿಮ್ಮ ಕುಲ ವೃದ್ಧಿಯಾಗಲಿ ಹಾಗೂ ಅರಳಿನಂತೆ ನಿಮ್ಮ ಕುಲ ವಿಕಾಸವಾಗಲಿ. ಹೀಗೆ ಹೇಳಿದ ನಂತರ ಆ ಮನೆಯಲ್ಲಿ ಗರಿಕೆ ಹರಳನ್ನು 4 ಕಡೆಗಳಲ್ಲಿ ಹರಡಬೇಕು. ಏ ವೈತನೀಯ, 10ನೇ ದಿನದ ಮಾಂಸದಿಂದ ಪಿಂಡದಾನ ಮಾಡಬೇಕು. ಆದರೆ ಕಲಿಯುಗದಲ್ಲಿ ಮಾಂಸದಿಂದ ಪಿಂಡದಾನ ಮಾಡುವುದು ಶಾಸ್ತ್ರತಃ ನಿಷಿದ್ಧ. ಆದ್ದರಿಂದ ಉದ್ದಿನ ಮೂಲಕ ಪಿಂಡದಾನ ಮಾಡಬೇಕು. 10ನೇ ದಿನ ಕ್ಷೌರ ಮತ್ತು ಕರ್ಮದ ಬಂಧು ಬಳಗದವರನ್ನು ಮುಂಡನ ಮಾಡಿಸಿಕೊಳ್ಳಬೇಕು. ಕ್ರಿಯೆಗಳನ್ನು ಮಾಡಿಸುವ ಪುತ್ರನೂ ಕೂಡ ಪುನಃ ಮುಂಡನ ಮಾಡಿಸಿಕೊಳ್ಳಬೇಕು. 10 ದಿನಗಳವರೆಗೆ ಒಬ್ಬ ಬ್ರಾಹ್ಮಣನಿಗೆ ಮೃಷ್ಟಾನ್ನ ಭೋಜನ ಮಾಡಿಸಬೇಕು ಮತ್ತು ಕೈಮುಗಿದು ಭಗವಂತ ವಿಷ್ಣುವಿನ ಧ್ಯಾನ ಮಾಡುತ್ತಾ ಪ್ರೇತದ ಮುಕ್ತಿಗಾಗಿ ಈ ಪ್ರಕಾರ ಪ್ರಾರ್ಥನೆ ಮಾಡಬೇಕು. ಅತಸ್ತಿ ಪುಷ್ಪಕ್ಕೆ ಸಮನಾದ ಕಾಂತಿಯುಳ್ಳ ಪೀತವಸ್ತ್ರ ಧಾರಣ ಮಾಡಿರುವ ಅಚ್ಯುತ ಭಗವಂತ ಗೋವಿಂದನಿಗೆ ಯಾರು ನಮಸ್ಕರಿಸುವರೋ ಅವರಿಗೆ ಯಾವುದೇ ಪ್ರಕಾರದ ಭಯ ಉಂಟಾಗುವುದಿಲ್ಲ. ಹೇ ಆದಿ ಅಂತ್ಯದಿಂದ ರಹಿತ ಶಂಖ, ಚಕ್ರ ಮತ್ತು ಗದೆಯನ್ನು ಧಾರಣ ಮಾಡಿದ ಅವಿನಾಶಿ ಹಾಗೂ ಕಮಲಕ್ಕೆ ಸಮನಾದ ನೇತ್ರವುಳ್ಳ ದೇವ ವಿಷ್ಣು, ನೀನು ಪ್ರೇತಕ್ಕೆ ಮೋಕ್ಷ ನೀಡುವಂತವನಾಗಿರುವೆ. ಈ ಪ್ರಕಾರದ ಪ್ರತಿನಿತ್ಯ ಶ್ರಾದ್ದದ ಅಂತ್ಯದಲ್ಲಿ ಈ ಪ್ರಾರ್ಥನಾ ಮಂತ್ರವನ್ನು ಉಚ್ಚರಿಸಬೇಕು. ನಂತರ ಸ್ನಾನ ಮಾಡಿ ತೆರಳಿ ಗೋಗ್ರಾಸ ನೀಡಿದ ನಂತರ ಭೋಜನವನ್ನು ಸ್ವೀಕರಿಸಬೇಕು. 11ನೇ ಅಧ್ಯಾಯ ಮುಗಿಯಿತು.